ಪ್ರಭಾಕರ್ ಕೋರೆ ದೊಡ್ಡ ಮಗ ಕಾರ್ಖಾನೆ ಚಾಲೂ ಮಾಡಿಬಿಟ್ಟ, ಅವ ಕಬ್ಬು ಅವನ್ ಬೆಳ್ದಾನು. ನಮಗ್ ಕೇಳ್ಬೇಕ್ರ, ಇಲ್ಲಿ ಹೋರಾಟ ಮಾಡೋದು ಇಲ್ಲಿ ಕಬ್ಬು ಬೆಳೆಗಾರ ಲಕ್ಷಾಂತರ ಜನ ಕೂಡಿದು ಇಲ್ಲ ಬಂದ್ ಕಬ್ಬಿನ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಚಾಲೂ ಮಾಡಿದ್ರು. ಇಷ್ಟ ಹೇಳುದು, ಬೇರೆದೇನ್ ಹೇಳುದು? ಇದು ದಯವಿಟ್ಟು ನಾವೆಲ್ಲ ಹೊಲಸು ಮಾತಾಡಂಗಿಲ್ಲ ಕರೆ ಬೇಡ. ದಯವಿಟ್ಟು ತಕ್ಷಣ ಪ್ರಭಾಕರ್ ಕೋರೆ ಅವ್ರು, ಯಾಕರ ಕಾರ್ಖಾನೆ ಜಿಲ್ಲಾ ಉಸ್ತುವಾರಿ ಅವ್ರ ಕಾರ್ಖಾನೆ ಬಂದ್ ಮಾಡ್ಯಾರ, ಚಾಲೂ ಮಾಡಿಲ್ಲ. ಈಗ ಯಾವ ಕಾರ್ಖಾನೆ ಚಾಲೂ ಮಾಡುತ್ತಂದ್ರ ಅವನ್ನ ಕೊಟ್ಟ ಬಿಡಂಗಿಲ್ಲ. ಅವ್ನ ಕಾರ್ಖಾನೆಗೆ ಬರೋವ್ರ ಇವತ್ ಬೆಲೆ ಘೋಷಣೆ ಮಾಡ್ಕೊಂಡ್ ಅವ್ರು
ಅಂದ್ರೆ ಏನ್ ಮಾಡೋರಿ ಕೋರಿ ಫ್ಯಾಕ್ಟ್ರಿ ಹೋಗೋದು?
ಹೋಗವ್ರಲ್ಲ, 100% ಹೋಗವ್ರ. ಅವ್ ಬಾ ಅಂತೇಳಿ ಪೊಲೀಸ್ ಇಲಾಖೆ ಮುಖಾಂತರ ಕರೆ ಕೊಟ್ಟದು. ಯಾರೇ ಅವ್ರ ಆಡಳಿತ ಮಂಡಳಿ ಬರ್ಲಿ, ಅವ್ರು ಬಂದು ಬಿಲ್ ಘೋಷಣೆ ಮಾಡ್ಲಿ, ಚಾಲೂ ಮಾಡ್ಲಿ. ಈಗ ಪ್ರಭಾಕರ್ ಕೋರೆ ದೊಡ್ಡ ಮಗ ಕಾರ್ಖಾನೆ ಚಾಲೂ ಮಾಡಿಬಿಟ್ಟ, ಅವ ಕಬ್ಬು ಅವನ್ ಬೆಳ್ದಾನು. ನಮಗ್ ಕೇಳ್ಬೇಕ್ರ, ಇಲ್ಲಿ ಹೋರಾಟ ಮಾಡೋದು ಇಲ್ಲಿ ಕಬ್ಬು ಬೆಳೆಗಾರ ಲಕ್ಷಾಂತರ ಜನ ಕೂಡಿದು ಇಲ್ಲ ಬಂದ್ ಕಬ್ಬಿನ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಚಾಲೂ ಮಾಡಿದ್ರು. ಇಷ್ಟ ಹೇಳುದು, ಬೇರೆದೇನ್ ಹೇಳುದು? ಇದು ದಯವಿಟ್ಟು ನಾವೆಲ್ಲ ಹೊಲಸು ಮಾತಾಡಂಗಿಲ್ಲ ಕರೆ ಬೇಡ. ದಯವಿಟ್ಟು ತಕ್ಷಣ ಪ್ರಭಾಕರ್ ಕೋರೆ ಅವ್ರು, ಯಾಕರ ಕಾರ್ಖಾನೆ ಜಿಲ್ಲಾ ಉಸ್ತುವಾರಿ ಅವ್ರ ಕಾರ್ಖಾನೆ ಬಂದ್ ಮಾಡ್ಯಾರ, ಚಾಲೂ ಮಾಡಿಲ್ಲ. ಈಗ ಯಾವ ಕಾರ್ಖಾನೆ ಚಾಲೂ ಮಾಡುತ್ತಂದ್ರ ಅವನ್ನ ಕೊಟ್ಟ ಬಿಡಂಗಿಲ್ಲ. ಅವ್ನ ಕಾರ್ಖಾನೆಗೆ ಬರೋವ್ರ ಇವತ್ ಬೆಲೆ ಘೋಷಣೆ ಮಾಡ್ಕೊಂಡ್ ಅವ್ರು
ಅಂದ್ರೆ ಏನ್ ಮಾಡೋರಿ ಕೋರಿ ಫ್ಯಾಕ್ಟ್ರಿ ಹೋಗೋದು?
ಹೋಗವ್ರಲ್ಲ, 100% ಹೋಗವ್ರ. ಅವ್ ಬಾ ಅಂತೇಳಿ ಪೊಲೀಸ್ ಇಲಾಖೆ ಮುಖಾಂತರ ಕರೆ ಕೊಟ್ಟದು. ಯಾರೇ ಅವ್ರ ಆಡಳಿತ ಮಂಡಳಿ ಬರ್ಲಿ, ಅವ್ರು ಬಂದು ಬಿಲ್ ಘೋಷಣೆ ಮಾಡ್ಲಿ, ಚಾಲೂ ಮಾಡ್ಲಿ.
ಅದ್ರ.